So hello friends, Golden service ಸೆಂಟ್ರಿಗೆ ನಿಮಗೆಲ್ಲ ಸ್ವಾಗತ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಮಳೆಗಾಲ ಬಂದಿದೆ. ಸೊ ಜಾಸ್ತಿಯಾಗಿ ನೀವು ವಾಟರ್ ಹೀಟರ್ನ ಯೂಸ್ ಮಾಡ್ತೀರಾ, ಗೀಸರ್ನ ಯೂಸ್ ಮಾಡ್ತೀರಾ. ಸೊ ಇದು ಅರ್ಥಿಂಗ್ ಬಂದರೆ, ಶಾರ್ಟ್ ಆದರೆ, ಕೆಟ್ಟೋದ್ರೆ ಯಾವ ಥರ ಈಸಿಯಾಗಿ ರಿಪೇರ್ ಮಾಡ್ಬೋದಂತ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೇನೆ. ಸೊ ಈಸಿ ಟ್ರಿಕ್ಕಲ್ಲಿ ಯಾವ ಥರ ನೀವು ಹೋಮ್ ಮೇಡಲ್ಲೇ ರಿಪೇರ್ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಸೊ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮತ್ತೆ ನಾನು ಇಂಥವೇ ವೀಡಿಯೋಸ್ನ ನಾನು ನಿಮಗೆ ಹೊಸ ಹೊಸ ಬಿಟ್ಟರೆ ನಿಮಗೆ ಫಸ್ಟಾಗಿ ವಿಡಿಯೋನ ತಲುಪುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಈಗ ಇದನ್ನು ಯಾವ ಥರ ರಿಪೇರಿ ಮಾಡಬೇಕಂತ ನಾನು ಹೇಳ್ಕೊಡ್ತೀನಿ. ಸೊ ನಾನು ರಿಪೇರಿ ಮಾಡೋ ಜಾಗ ಇದು ಆಗಿರುತ್ತೆ. ಸೊ ಈ ಜಾಗದಲ್ಲಿ ನಾನು ರಿಪೇರಿ ಮಾಡಿ ನಿಮಗೆ ತೋರಿಸ್ತೇನೆ. ಸೊ ಪ್ರತಿಯೊಂದು ವಿಡಿಯೋನ ನಾನು ಇಲ್ಲೇ ಮಾಡೋದು. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ನೋಡಿ ಫ್ರೆಂಡ್ಸ್, ನಾನಿದು ಓಪನ್ ಮಾಡ್ಕೊಂಡಿದ್ದೀನಿ. ಈಗ ಚೆಕ್ ಮಾಡಿ ತೋರಿಸ್ತೇನೆ ನೋಡಿ. ಸೊ ಫಸ್ಟಿಗೆ ನಾವು ಸೀರೀಸಲ್ಲಿ ಚೆಕ್ ಮಾಡಬೇಕು. ಈ ಸೀರೀಸ್ ಕನೆಕ್ಷನಿಗೆ ಕರೆಂಟ್ನ ಕೊಡ್ತೇನೆ. ಸೊ ಫಸ್ಟಿಗೆ ಬಂದುಬಿಟ್ಟು ಇದು ಯಾವ ಥರ ಚೆಕ್ ಮಾಡಬೇಕಂದ್ರೆ, ಸೊ ನಮ್ಮ ತ್ರೀ ಪಿನ್ ಇರುತ್ತೆ. ಸೊ ತ್ರೀ ಪಿನ್ನಿಂದ ಈ ಥರ ಚೆಕ್ ಮಾಡ್ತೇನೆ. ಸೊ ಇದು ಕರೆಕ್ಟಾಗಿ ತೋರಿಸ್ತಾ ಇದೆ. ಸೊ ಇದು ಅರ್ಥಿಂಗ್ ಕೂಡ ತೋರಿಸ್ತಾ ಇದೆ. ಸೊ ಇದು ಯಾವತ್ತೂ ತೋರಿಸ್ಬಾರ್ದು. ಸೊ ಇದು ಅರ್ಥಿಂಗ್ ಮಾತ್ರ ಬಾಡಿಗಷ್ಟೇ ಟಚ್ ಇರಬೇಕು. ಸೊ ಇದು ನೋಡಿ, ಎಲ್ಲದು ಅರ್ಥಿಂಗ್ ಬರ್ತಾ ಇದೆ. ಅಂದರೆ ನಮ್ಮ ಹೀಟ್ರ್ ಎಲ್ಲೋ ಶಾರ್ಟ್ ಆಗಿದೆ ಅಂತ ಅರ್ಥ. ಸೊ ಈ ಥರ ಬಾಡಿ ಶಾರ್ಟ್ ಯಾವತ್ತೂ ಬರಬಾರ್ದು. ಬಾಡಿ ಶಾರ್ಟಿಗೆ ಇದು ಮಾತ್ರ ಬರಬೇಕು, ಯಾಕಂದರೆ ಇದು ಅರ್ಥಿಂಗ್ ಆಗಿರುತ್ತೆ. ಸೊ ಇದನ್ನು ಇದನ್ನು ಟಚ್ ಮಾಡಿದರೆ ತೋರಿಸುತ್ತೆ, ಬಟ್ ಇದಕ್ಕೆ ತೋರಿಸ್ಬಾರ್ದು, ಇವೆರಡಕ್ಕೆ ತೋರಿಸ್ಬಾರ್ದು. ಸೊ ಇದನ್ನು ಬಾಡಿ ಅರ್ತ್ ಅಂತ ಹೇಳ್ತೇವೆ. ಸೊ ಅರ್ಥಿಂಗ್ ಇದು ಬರ್ತಾ ಇದೆ. ಸೊ ಇಲ್ಲೆಲ್ಲ ಕರೆಂಟ್ ಬರ್ತಾ ಇದೆ. ಸೊ ಇದರಲ್ಲಿ ವಾಟರ್ ಬಂದರೆ ಇಲ್ಲಿನೂ ಶಾರ್ಟ್ ಬರುತ್ತೆ. ಓಪನ್ ಮಾಡಿದ್ದೀನಿ ನೋಡಿ ಫ್ರೆಂಡ್ಸ್, ಇಲ್ಲಿ ಒಂದು ಸ್ಕ್ರೂ ಬರುತ್ತೆ. ಸೊ ಈ ಭಾಗದಲ್ಲಿ ಎರಡು ಸ್ಕ್ರೂ ಬರ್ತವೆ. ಸೊ ಇದು ಓಪನ್ ಮಾಡ್ಕೊಂಡ್ರೆ ಸಾಕು, ಈ ಥರ ಬರುತ್ತೆ. ಸೊ ನೋಡಿ, ಇದು ಈ ಥರ ಓಪನ್ ಆಗಿದೆ. ಸೊ ಈಗ ಇದಕ್ಕೆ ನಾನು ಇದು ಗ್ರೀನಿಗೆ ಒಂದು ಮಾರ್ಕ್ ಮಾಡ್ಕೊಳ್ತೇನೆ. ಸೊ ಇದು ಗ್ರೀನ್ ಲೈಟ್ ಅಂತ ಒಂದು ಮಾರ್ಕ್ ಮಾಡ್ಕೊಳ್ತೇನೆ, ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಬಂದುಬಿಟ್ಟು ರೆಡ್ ಇರುತ್ತೆ. ಸೊ ಈಗ ಇದಕ್ಕೆ ಈ ಪ್ಲಾಸ್ಟರ್ನ ತೆಗೆದು, ಸೊ ನೋಡಿ, ಈ ಈ ಬ್ಲೂಗೆ ಬಂದುಬಿಟ್ಟು, ಸೊ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಸೊ ಇದು ಬಂದುಬಿಟ್ಟು ಥರ್ಮೋಸ್ಟೇಟರ್ ಫ್ರೆಂಡ್ಸ್. ಸೊ ಇದು ಮೇನ್ ಕನೆಕ್ಷನಿಂದ ಬಂದಿರುತ್ತೆ. ಸೊ ಇದು ಹೀಟ್ ಆದರೆ ಕಂಟ್ರೋಲ್ ಮಾಡೋದೇ ನಿಮಗೆ ಥರ್ಮೋಸ್ಟೇಟರ್. ಥರ್ಮೋಸ್ಟೇಟರ್ ಏನಂದರೆ ಓವರ್ ಹೀಟ್ ಆಯಿತು ನೀರು ಅಂದರೆ, ಸೊ ಇದು ನಿಮಗೆ ಕಂಟ್ರೋಲ್ ಮಾಡುತ್ತೆ ಮತ್ತು ಕಟ್ ಆಫ್ ಮಾಡುತ್ತೆ.
ಸೊ ಇದು ಕಟ್ ಆಫ್ ಮಾಡಿಬಿಡುತ್ತೆ. ಇಲ್ಲಿಂದ ಡೈರೆಕ್ಟ್ ಎ ಸಿ ಬರೋದು ಕಟ್ ಆಫ್ ಮಾಡುತ್ತೆ. ಸೊ ಫಸ್ಟಿಗೆ ನಾವು ಕಾಯಿಲ್ನ ಚೆಕ್ ಮಾಡ್ತೇವೆ. ಸೊ ನೋಡಿ, ಇದು ಬ್ಲ್ಯಾಕ್ ವೈರು ಡೈರೆಕ್ಟಾಗಿ ಒಂದು ಮೇನಿಗೆ ಬಂದಿರುತ್ತೆ. ಸೊ ಇನ್ನೊಂದು ಥರ್ಮೋಸ್ಟೇಟ್ರಿಂದ ಇನ್ನೊಂದು ಥರ್ಮೋಸ್ಟೇಟ್ರಿಗೆ ಬಂದು ಸೀದಾ ಇದು ಇಲ್ಲಿಗೆ ಬಂದಿರುತ್ತೆ. ಸೊ ಈ ಕಾಯಿಲ್ನ ನಾವು ಚೆಕ್ ಮಾಡಿದಾಗ ತೋರಿಸ್ತಾ ಇರುತ್ತೆ. ಸೊ ನಾವು ನೋಡಿ ಬಾಡಿ ಅರ್ತ್ ಕೂಡ ಬರ್ತಾ ಇರುತ್ತೆ. ಸೊ ಈ ಥರ ಬಾಡಿ ಅರ್ತ್ ತೋರಿಸಿದರೆ ನಮ್ಮ ಕಾಯಿಲು ಶಾರ್ಟ್ ಆಗಿದೆ ಅಂತ ಅರ್ಥ. ಈ ಕಾಯಿಲ್ನ ತೆಗೆದು ಹೊಸ ಕಾಯಿಲು ಈ ಜಾಗದಲ್ಲಿ ಹಾಕಬೇಕು. ಸೊ ಈಗ ನಾನು ಇದು ಫಸ್ಟಿಗೆ ರಿಮೂವ್ ಮಾಡ್ತೇನೆ, ಮತ್ತು ಇದಕ್ಕೆ ಹೊಸ ಕಾಯಿಲ್ ಹಾಕಿ ಫಿಟ್ ಮಾಡ್ತೇನೆ. ಈ ಕ್ಲಾಂಪ್ನ ಓಪನ್ ಮಾಡ್ಕೊಳ್ತೇನೆ. ಈ ಥರ ಓಪನ್ ಮಾಡ್ಕೋಬೋದು. ಸೊ ನಿಮಗೆ ಗೊತ್ತಾಗಲಿಲ್ಲ ಅಂದರೆ, ಇದು ಇನ್ನರು ಔಟರು ಯಾವ ಸೈಡು ಅಂತ ಗೊತ್ತಾಗಲಿಲ್ಲ ಅಂದರೆ, ಸೊ ನಿಮಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಸೊ ಈ ಥರ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಸೊ ಇಲ್ಲಿ ಸೊ ಇದು ನಾನು ಫಿಟ್ ಮಾಡಬೇಕಾದ್ರೆ ಈ ಜಾಗದಲ್ಲೇ ಫಿಟ್ ಮಾಡ್ತೇನೆ. ಎರಡು ಥರ್ಮೋಸ್ಟೇಟರ್ಗಳು ಇವೆ. ಸೊ ಇದು ಹೀಟ್ ಆದಾಗ ಕಟ್ ಆಫ್ ಆಗುತ್ತೆ. ಸೊ ಇದನ್ನು ಟ್ರಿಪ್ಪು, ಇದು ಟ್ರಿಪ್ ಬಟನ್ ಆಗಿರುತ್ತೆ. ಸೊ ಇದು ಒತ್ತಿದರೆ ಮತ್ತೆ ಇದು ರನ್ ಆಗುತ್ತೆ. ಟ್ರಿಪ್ ಬಟನ್ ಕೊಟ್ಟಿದ್ದಾರೆ. ಸೊ ಪ್ರೆಸ್ ಟು ರೀಸೆಟ್ ಅಂತ. ಸೊ ಇದೇ ಆ ಟ್ರಿಪ್ ಬಟನ್. ಸೊ ಇದು ಓವರ್ ಆದಾಗ ಹೀಟು ಇದು ಟ್ರಿಪ್ ಆಗಿಬಿಡುತ್ತೆ. ಸೊ ಇದು ಮತ್ತೆ ಒತ್ತಿದರೆ ಈ ಥರ ನೋಡಿ ಪುಷ್ ಆಗುತ್ತೆ. ಸೊ ಮತ್ತೆ ಇದು ಸ್ಟಾರ್ಟ್ ಆಗುತ್ತೆ, ಅಂದರೆ ಮತ್ತೆ ಕರೆಂಟಿಗೆ ನಿಮಗೆ ಕೊಡುತ್ತೆ. ಸೊ ಇದು ತುಂಬ ಈಸಿ ವೈರಿಂಗ್ ಆಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದು ಅರ್ಥಿಂಗು. ಅರ್ಥಿಂಗ್ ಬಂದುಬಿಟ್ಟು ಹಸಿರು ವೈರು ಇರುತ್ತೆ. ಸೊ ಈ ವೈರು ಇಲ್ಲಿಗೆ ಕನೆಕ್ಟ್ ಆಗಿರುತ್ತೆ. ಸೊ ಈ ಅರ್ಥಿಂಗ್ ಬಂದುಬಿಟ್ಟು ಇಲ್ಲಿ ಆಗಿರುತ್ತೆ. ಸೊ ಇದು ಅರ್ಥಿಂಗ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದು ಬಾಡಿ ಅರ್ಥು ಯಾಕೆ ಕೊಟ್ಟಿರ್ತಾರೆ ಅಂದರೆ, ಸೊ ಯಾವುದೇ ಥರ ಶಾರ್ಟ್ ಬಂದರೆ ನಿಮಗೆ ಅರ್ಥಿಂಗ್ ಮೂಲಕ ಭೂಮಿಯಲ್ಲಿ ಹೋಗಲಿ ಅಂತ ಇದಕ್ಕೆ ಕೊಟ್ಟಿರ್ತಾರೆ ಅರ್ಥಿಂಗು. ಈಗ ನಾನು ಇದನ್ನು ಅರ್ಥಿಂಗ್ ಮಾತ್ರ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಈ ವೈರಿಂಗ್ ಎಲ್ಲ ಇದೇ ಥರ ಇರುತ್ತೆ. ಈಗ ನಾನು ಹನ್ನೊಂದು ನಂಬರ್ ಪಾನರ್ ತೊಗೊಂಡು ಇದನ್ನು ಓಪನ್ ಮಾಡ್ತೇನೆ. ಸೊ ನಿಮಗೆ ಗೊತ್ತಾಗಲಿಲ್ಲ ನಾನು ಓಪನ್ ಮಾಡ್ತಾ ಇದ್ದೀನಿ ಯಾವ ಥರ ಫಿಟ್ ಮಾಡಬೇಕು ಅಂದರೆ, ಇದಕ್ಕೆ ಒಂದು ಮಾರ್ಕ್ನ ಮಾಡ್ಕೋಬೋದು ಈ ಥರ. ಸೊ ಇದು ಯಾವ ಜಾಗದಲ್ಲಿ ಇತ್ತು ಅಂತ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಸೊ ನಿಮಗೆ ಯಾವುದೇ ಥರ ಕನ್ಫ್ಯೂಷನ್ ಆಗಲ್ಲ. ಸೊ ಈ ಎಲ್ಲ ನಟ್ಟನ್ನ ನಾನು ಓಪನ್ ಮಾಡಿ ನಿಮಗೆ ರಿಮೂವ್ ಮಾಡೋಕ್ಕಿಂತ ಮುಂಚೆ ತೋರಿಸ್ತೇನೆ. ಸೊ ನೋಡಿ ಫ್ರೆಂಡ್ಸ್, ನಾನೀಗ ಎಲ್ಲ ಬೋಲ್ಟ್ನ ನೋಡಿ ನಟ್ನ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾನು ಈಗ ರಿಮೂವ್ ಮಾಡ್ತೀನಿ.
ಹೀಟ್ರ್ ಬಂದುಬಿಟ್ಟು ಇಲ್ಲಿ ಸೀಳ್ಬಿಟ್ಟಿದೆ, ತುಂಬ ಸೀಳಿ ಅದಕ್ಕೆ ಅರ್ಥಿಂಗ್ ಬರ್ತಾ ಇದೆ. ಸೊ ಇದು ತೋರಿಸ್ತೀನಿ ನೋಡಿ, ಇದು ಯಾವ ಥರ ಡ್ಯಾಮೇಜ್ ಆಗಿದೆ ಅಂತ. ಇದು ಕೂಡ ಎಷ್ಟು ಡ್ಯಾಮೇಜ್ ಆಗಿದೆ ಸೆಂಟ್ರಲ್ಲಿ. ಸೊ ಅದಕ್ಕೋಸ್ಕರ ಇದು ಶಾರ್ಟ್ ಬರ್ತಾ ಇದೆ. ಓಪನ್ ಮಾಡ್ತೇನೆ, ಓಪನ್ ಆಗಿದೆ. ಸೊ ಇದಕ್ಕೆ ರಿಮೂವ್ ಮಾಡ್ತೇನೆ. ಈ ಥರ ಪ್ಲೇಟ್ ಬರುತ್ತೆ. ಸೊ ನೋಡ್ಕೊಳ್ಳಿ ಫ್ರೆಂಡ್ಸ್, ಇದು ನೀವು ಈ ಥರ ಹಾಕಿ, ಸೊ ಈ ಥರ ಹಾಕಿ ಇದಕ್ಕೆ ಯಾವುದೇ ಥರ ಇರೋದಿಲ್ಲ. ಸೊ ಇದಕ್ಕೆ ಯಾವುದೇ ಥರ ಪ್ಲಸ್ ಮೈನಸ್ಸು ಇರೋದಿಲ್ಲ. ನೀವು ಯಾವುದೇ ಥರ ಹಾಕ್ಬೋದು, ಈ ಥರನೂ ಹಾಕ್ಬೋದು, ಈ ಥರನೂ ಹಾಕ್ಬೋದು. ಸೊ ನೋಡಿ ಫ್ರೆಂಡ್ಸ್, ನಾನು ಸೇಮ್ ಸೈಜಿನ ಹೀಟರ್ ತಂದಿದ್ದೀನಿ. ಸೊ ಇದು ಬಂದುಬಿಟ್ಟು ತ್ರೀ ತೌಸಂಡ್ ವ್ಯಾಟ್ಸ್ ಆಗಿರುತ್ತೆ. ಸೊ ಇದು ವಾರಂಟಿ ಕಾರ್ಡ್ ಇರುತ್ತೆ, ಬಟ್ ಇವರು ಯಾವುದು ಕಾರಣಕ್ಕೂ ವಾರಂಟಿ ಕೊಡೋದಿಲ್ಲ. ನೀವು ಕೇಳ್ತಿರ್ಬೋದು, ಇದು ಸೈಜು ದಪ್ಪ ಇದೆ, ಇದು ಯಾಕೆ ಸಣ್ಣದಿದೆ ಸರ್ ಅಂತ. ಸೊ ಇದು ಹೀಟಾಗಿ ಹೀಟಾಗಿ ಉಬ್ಬು ಬಿಟ್ಟಿದೆ. ಸೊ ಇದರಲ್ಲಿ ನೀರೋಗಿ ಉಬ್ಬಿಟ್ಟಿದೆ. ಸೊ ನೀವು ಕಾಣ್ತಿರ್ಬೋದು ಇದು ಎಲ್ಲ. ಸೊ ಇದು ಸೇಮ್ ವ್ಯಾಟ್ಸ್ ಆಗಿರುತ್ತೆ, ಸೈಜು ಕೂಡ ಸೇಮ್ ಇರುತ್ತೆ. ಸೊ ಇದಕ್ಕೆ ಫಿಟ್ ಮಾಡಿ ನಿಮಗೆ ಬಾಡಿ ಅರ್ತು ಚೆಕ್ ಮಾಡಿ ಕೂಡ ನಾನು ತೋರಿಸ್ತೇನೆ. ಸೊ ಇದರಲ್ಲಿ ಸ್ಕ್ರೂ ಟೈಪ್ ಕೊಟ್ಟಿದ್ದಾರೆ. ಸೊ ವೈರ್ ಹಾಕಿ ಮೇಲಿಂದ ಟೈಟ್ ಮಾಡಬೇಕು. ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ, ಬಟ್ ಮಾಡ್ಬೋದು. ಸೊ ನೋಡಿ, ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಈ ರಬ್ಬರು ಇಂಪಾರ್ಟೆಂಟ್ ಫ್ರೆಂಡ್ಸ್, ಈ ರಬ್ಬರು ಹಾಕಲೇಬೇಕು, ಇಲ್ಲಾಂದರೆ ನಿಮ್ಮ ನೀರು ಹಂಡ್ರೆಡ್ ಪಾಯಿಂಟ್ ಲೀಕ್ ಆಗುತ್ತೆ. ಲೀಕ್ ಆಗಬಾರ್ದು ಅಂತಂದೇ ಇದು ಕೊಟ್ಟಿದ್ದಾರೆ. ಸೊ ಈಗ ನೋಡಿ, ಈ ಥರ ಹಾಕ್ಕೊಂಡು ಈ ಪ್ಲೇಟ್ ಹಾಕ್ಕೊಂಡಿದ್ದೀನಿ. ಸೊ ಇದ್ರ ಮೇಲೆ ಈಗ ನಟ್ಟು ನಾನು ಹಾಕ್ತೇನೆ. ಈಗ ಇದಕ್ಕೆ ಟೈಟ್ ಮಾಡೋಣ. ಸೊ ಇಷ್ಟು ಸಾಕು. ಈಗ ನೋಡಿ, ಫಿಟ್ಟಿಂಗ್ ಆಗಿದೆ, ಯಾವುದೇ ಥರ ಶೇಕ್ ಇಲ್ಲ. ಈಗ ನೀವು ಹೆಂಗೆ ಯೂಸ್ ಮಾಡಿದರೂ ಇಲ್ಲಿಂದ ನೀರು ಲೀಕೇಜ್ ಆಗಲ್ಲ, ಯಾಕಂದರೆ ಇಲ್ಲಿ ರಬ್ಬರ್ ಕೊಟ್ಟಿರ್ತೀವಿ. ಸೊ ಇಷ್ಟು ಮಾಡಿದರೆ ಸಾಕು, ನಿಮಗಿದು ಫಿಟ್ಟಿಂಗ್ ಆಯಿತು. ಈಗ ಮುಂದಿನ ಪ್ರೊಸೆಸ್ ನಾನು ಯಾವ ಥರ ಫಿಟ್ ಮಾಡಬೇಕಂತ ಅದು ಹೇಳ್ಕೊಡ್ತೇನೆ. ಇದನ್ನು ಫಿಟ್ ಮಾಡ್ತೇನೆ. ಸೊ ಇದು ಮಾರ್ಕ್ ಇರೋದೆಲ್ಲಿ ಕರೆಕ್ಟಾಗಿ ಅದೇ ಜಾಗದಲ್ಲಿ ನಾನು ಫಿಟ್ ಮಾಡ್ತೀನಿ. ಸೊ ನೋಡಿ, ಇದಕ್ಕೆಲ್ಲ ನಾನೀಗ ನಟ್ಟನ್ನ ಹಾಕ್ತೇನೆ. ಸೊ ಫಸ್ಟಿಗೆ ವಾಷರು, ಆಮೇಲೆ ಈ ಥರ ನಟ್ಟು.
ಸೊ ನೋಡಿ ಫ್ರೆಂಡ್ಸ್, ಇದು ಎಲ್ಲ ಆಗಿದೆ. ಸೊ ಈಗ ಕನೆಕ್ಷನ್ ಕೊಡಬೇಕು. ಸೊ ಕನೆಕ್ಷನ್ ಇದು ಒಂದು ಇದು ಒಂದು ಅಷ್ಟೇ ಇರೋದು. ಸೊ ನೋಡಿ ಫ್ರೆಂಡ್ಸ್, ಇದು ಆಗಿದೆ. ಸೊ ಇನ್ನೊಂದು ಈ ಜಾಗಕ್ಕೆ ಬರುತ್ತೆ. ಈ ಕನೆಕ್ಷನ್ ಈ ಟೈಪ್ ಕೊಟ್ಟಿದ್ದೀನಿ. ಸೊ ಇವೆರಡು ಇಂಡಿಕೇಟರ್ನ ನಾನು ಸೇಮ್ ಅದೇ ಕಡೆಗೆ ಕೊಡ್ತೇನೆ, ಒಂದು ಬ್ಲೂ ಅಲ್ಲಿ ಒಂದು ರೆಡ್ಡಲ್ಲಿ. ಫಸ್ಟ್ ನಾನು ಸೀರೀಸಲ್ಲೇ ಚೆಕ್ ಮಾಡ್ತೇನೆ. ನೋಡಿ ಫ್ರೆಂಡ್ಸ್, ಇದು ಕಂಟಿನ್ಯೂಟಿ ಕರೆಕ್ಟಾಗಿ ತೋರಿಸ್ತಾ ಇದೆ. ಈಗ ನೀವು ನೋಡ್ತಿರ್ಬೋದು, ಇದು ಯಾವುದೇ ಥರ ಅರ್ಥಿಂಗ್ ತೋರಿಸ್ತಾ ಇಲ್ಲ. ಈ ಈ ಪಿನ್ನಿಗೂ ಇಲ್ಲ, ಈ ಪಿನ್ನಿಗೂ, ಎರಡು ಪಿನ್ನಿಗೂ ತೋರಿಸ್ತಾ ಇಲ್ಲ, ನೋಡಿದಿರಿ. ಸೊ ಈ ಅರ್ಥಿಂಗ್ ಬಂದ್ಬಿಟ್ಟು ಇದಕ್ಕೆ ಕೊಟ್ಟಿರ್ತಾರೆ. ಸೊ ಈ ಅರ್ಥಿಂಗು ಇದಕ್ಕಿರುತ್ತೆ, ಇಲ್ಲಿಂದ ಈ ಅರ್ಥಿಂಗಿಗೆ ಟಚ್ ಇರುತ್ತೆ. ಓಕೆ, ಅಕಸ್ಮಾತ್ ಏನಾದರೂ ಶಾರ್ಟ್ ಗಿಟ್ ಬಂದರೂ ಕೂಡ ಈ ಅರ್ಥಿಂಗ್ ಥ್ರೂ ನಿಮ್ಮ ಭೂಮಿ ಮೇಲೆ ನೀವು ಅರ್ಥಿಂಗ್ ಕೊಟ್ಟಿರ್ತೀರಲ್ಲ, ಅದಕ್ಕೆ ಹೋಗುತ್ತೆ. ಸೊ ಗೀಸರ್ ಹಾಕ್ಕೊಂಡ್ರೆ ಅರ್ಥಿಂಗು ಹಾಕ್ಕೊಳ್ಳೇಬೇಕು, ನಿಮಗೆ ಸೇಫ್ಟಿ ಆಗಿರುತ್ತೆ. ಸೊ ಇದು ಪರ್ಫೆಕ್ಟ್ ಆಗಿದೆ. ಈಗ ನಾವು ಫಿಟ್ ಮಾಡೋಣ. ನಾನು ಇದೇ ಜಾಗಕ್ಕೆ ಕರೆಕ್ಟಾಗಿ ಕೂರಿಸ್ತೇನೆ. ಸೊ ನೋಡಿ, ಈಗ ಈ ಸ್ಕ್ರೂನ ಹಾಕ್ಕೊಳ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಇದು ಫಿಟ್ಟಿಂಗ್ ಆಗಿದೆ. ಈಗ ನಾನು ಇಂಡಿಕೇಟರ್ನ ಮಾರ್ಕ್ ಮಾಡ್ಕೊಂಡಿದ್ದೆ. ಸೊ ಇದು ಸೇಮ್ ಇಂಡಿಕೇಟರ್ ಇದೆ. ಸೊ ಅದಕ್ಕೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಬ್ಲೂ ಕಲರ್. ಸೊ ಇದು ಬ್ಲೂ ಕಲರಿಗೆ ಬರುತ್ತೆ. ಸೊ ಇಲ್ಲಿ ನೋಡಿ, ನಾನು ಬ್ಲೂ ಕಲರ್ ಹಾಕ್ಕೊಂಡಿದ್ದೀನಿ. ಸೊ ಎರಡು ಇಂಡಿಕೇಟರ್ ಇಲ್ಲೇ ನಾನು ಫಿಟ್ ಮಾಡ್ತೇನೆ. ಸೊ ನೋಡಿ ಫ್ರೆಂಡ್ಸ್, ನಾನು ಈ ಥರ ಟೇಪ್ ಹಚ್ಚಿದ್ದೇನೆ. ಸೊ ಇದಕ್ಕೆ ಕೇವಲ ಮೂರು ಸ್ಕ್ರೂಗಳಿವೆ. ಸೊ ಈ ಭಾಗದಲ್ಲಿ ಎರಡು, ಕೆಳಗಡೆ ಇಲ್ಲಿ ಒಂದು ಸ್ಕ್ರೂ ಇದೆ. ಸೊ ಇದು ಮೂರು ನಾವು ಫಿಟ್ ಮಾಡೋಣ. ಸೊ ಬಹಳಷ್ಟು ಮಂದಿ ನನಗೆ ಕಮೆಂಟ್ ಮಾಡಿ ಕೇಳಿದರು, ಹೇಳಿ ಸರ್ ಸ್ಪೇರ್ ಶಾಪ್ ಹೇಳಿ ಅಂತ. ಸೊ ಸ್ಪೇರ್ ಶಾಪು ನನಗೆ ಭರವಸೆಯ ಯಾವುದಾದ್ರೂ ನನಗೆ ಶಾಪ್ ಸಿಕ್ಕರೆ ನಿಮಗೆಲ್ಲರಿಗೂ ನಾನು ಅದರ ನಂಬರ್ನ ಸೆಂಡ್ ಮಾಡ್ತೇನೆ ಫ್ರೆಂಡ್ಸ್. ಸೊ ಇದು ಫಿಟ್ಟಿಂಗ್ ಆಗಿದೆ, ಚೆಕ್ ಮಾಡ್ತೇನೆ. ಸೊ ನೋಡಿ ಫ್ರೆಂಡ್ಸ್, ಇದು ಇನ್ನರ್ ಆಗಿರುತ್ತೆ, ಇದು ಅವ್ರ ಔಟರ್ ಆಗಿರುತ್ತೆ. ಇಲ್ಲಿಂದ ನೀರು, ತಣ್ಣದ ನೀರು ಹೋಗುತ್ತೆ. ಸೊ ಇಲ್ಲಿಂದ ಬಿಸಿ ನೀರು ಬರುತ್ತೆ. ನೀವು ಯಾವುದೇ ಹೀಟರ್ ಆಗಲಿ, ಯಾವುದೇ ಈ ಥರ ಗೀಸರ್ ಆಗಲಿ, ಸೊ ಕರೆಂಟ್ ಗೀಸರ್ ಮಾತ್ರ ನೀವು ಸ್ಟಾರ್ಟ್ ಮಾಡಬೇಕಾದ್ರೆ ಇದಕ್ಕೆ ವಾಟ್ರ್ ಇರಲೇಬೇಕು ಟ್ಯಾಂಕಲ್ಲಿ. ಸೊ ವಿತೌಟ್ ವಾಟ್ರ್ ನೀವು ಏನಾದರೂ ಸ್ಟಾರ್ಟ್ ಮಾಡಿದರೆ ಅದು ಸುಡೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಅದು ಮೂರು ಸಾವಿರ ವ್ಯಾಟ್ಸ್ ಇರುತ್ತೆ, ಬಹಳ ಪರ್ ಸೆಕೆಂಡಲ್ಲಿ ಅದು ಹೀಟ್ ಆಗಿಬಿಡುತ್ತೆ. ಅದಕ್ಕೆ ನೀರಿಲ್ಲ ಅಂದರೆ ಸುಡೋ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಅದಕ್ಕೋಸ್ಕರ ನೀವು ಚೆಕ್ ಮಾಡಬೇಕಾದ್ರೆ ಬರೀ ಸೀರೀಸಲ್ಲೇ ಚೆಕ್ ಮಾಡಿ. ಸೊ ನೋಡಿ, ಇದು ಯಾವುದೇ ಥರ ಅರ್ಥಿಂಗ್ ತೋರಿಸ್ತಾ ಇಲ್ಲ, ಲೆಫ್ಟು ಮತ್ತು ರೈಟು ಕೂಡ.
ಅಂದರೆ ಇದು ಚೆನ್ನಾಗಿದೆ ಅಂತ ಅರ್ಥ. ನೋಡಿ, ಕಂಟಿನ್ಯೂಟಿ ಕೂಡ ಚೆನ್ನಾಗಿ ತೋರಿಸ್ತಾ ಇದೆ. ಸೊ ನೋಡಿ ಫ್ರೆಂಡ್ಸ್, ನಾನೀಗ ಈ ವಾಟರ್ ಹೀಟರ್ನ ಫಿಟ್ ಮಾಡಿದ್ದೀನಿ. ಸೊ ನೋಡಿ, ಒಂದು ಇನ್ನರ್ ವೈರು ಮತ್ತು ಔಟರು ಕೊಟ್ಟಿದ್ದೀನಿ. ಸೊ ಇದು ನೋಡಿ, ಸ್ವಿಚ್ ಕೂಡ ಹಾಕಿದ್ದೇನೆ. ಸೊ ಈಗ ನಾನು ಇದನ್ನು ಆನ್ ಮಾಡಿ ನೀರು ಹೀಟ್ ಆಗೋದನ್ನು ತೋರಿಸ್ತೇನೆ. ಸೊ ಇಲ್ಲಿ ನೋಡಿ, ಈಗ ನಾನು ಸ್ವಿಚ್ ಕೂಡ ಆನ್ ಮಾಡ್ತಾ ಇದ್ದೇನೆ. ಲೈಟ್ ಕೂಡ ಆನ್ ಆಗಿದೆ. ಸೊ ನಾನು ಎರಡು ನಲ್ಲಿ ನೋಡಿ ಹಾಫ್ ಇದೆ. ಈಗ ಸ್ವಲ್ಪ ಹೊತ್ತಿನ ನಂತರ ಅದು ಕಟ್ ಆಫ್ ಆಗುತ್ತೆ. ಸೊ ಇದು ನಾನು ಆಫ್ ಮಾಡಲಿಲ್ಲ ಅಂದರೂ ಇದು ಎಷ್ಟು ಹೀಟ್ ಆಗಬೇಕು ನೀರು ಹೀಟಾಗಿ ಆಟೋಮೆಟಿಕ್ಕು ಕಟ್ ಆಫ್ ಆಗುತ್ತೆ. ಸೊ ಅದು ಎರಡು ನಿಮಿಷ ನಾನು ಕಾದು ನೋಡ್ತೇನೆ. ಸೊ ನೋಡಿ ಯಾವ ಥರ ಕಟ್ ಆಫ್ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇದು ಆಟೋಮೆಟಿಕ್ ಕಟ್ ಆಫ್ ಆಗಿದೆ, ಅಂದರೆ ನಮ್ಮ ನೀರೆಲ್ಲ ತುಂಬ ಹೀಟ್ ಆಗಿದೆ ಅಂತ. ಸೊ ನೋಡಿ, ನಮ್ಮ ಸ್ವಿಚ್ ಕೂಡ ಆನ್ ಇದೆ. ಸೊ ಇದು ನೋಡಿ ಆನ್ ಇದೆ, ಸ್ವಿಚ್ ಆನ್ ಇದ್ರೂ ಇದು ಆಫ್ ಆಗಿದೆ. ಸೊ ಈಗ ನೀರು ನೋಡೋಣ.
ಸೊ ನೋಡಿ ಫ್ರೆಂಡ್ಸ್, ಇದರಲ್ಲಿ ಎಷ್ಟು ಕ್ಲೀನಾಗಿ ಬಿಸಿ ನೀರು ಬರ್ತಾ ಇದೆ. ಸೊ ಈ ಥರ ನೀವು ಕೂಡ ಹೋಮ್ ಮೇಡಲ್ಲಿ ರಿಪೇರ್ ಮಾಡ್ಬೋದು. ಸೊ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿಲ್ಲ, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಕೂಡ ನೀವು ಪ್ರೆಸ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋನು ನಿಮಗೆ ನೋಟಿಫಿಕೇಷನ್ ಮೂಲಕ ಫಸ್ಟಾಗಿ ಬಂದು ತಲುಪುತ್ತೆ.
ಸೊ ಫ್ರೆಂಡ್ಸ್, ಇದು ಆನ್ ಇದ್ದಾಗ ಸೊ ನೀವು ನಲ್ಲಿ ಆನ್ ಮಾಡ್ತೀರಲ್ಲ, ಸೊ ಯಾವುದೇ ಕಾರಣಕ್ಕೂ ಇದಕ್ಕೆ ಮುಟ್ಟಬಾರ್ದು ಕೈ. ಸೊ ಅರ್ಥಿಂಗ್ ಇದ್ದರೂ ಕೂಡ ನಿಮಗೆ ಶಾಕ್ ಹೊಡೆಯೋ ಚಾನ್ಸಸ್ ಇರುತ್ತೆ. ಸೊ ಇದು ಯಾವುದೇ ಕಾರಣಕ್ಕೂ ನೀವು ಮುಟ್ಟಬಾರ್ದು. ಸೊ ನೀವು ನಲ್ ನಲ್ಲಿ ಎಲ್ಲ ಆನ್ ಮಾಡಿ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಆಮೇಲೆ ಆಫ್ ಮಾಡಿ, ಫಸ್ಟ್ ಸ್ವಿಚ್ನ ಆಫ್ ಮಾಡಿ ಆಮೇಲೆ ಮತ್ತೆ ನೀವು ಯೂಸ್ ಮಾಡ್ಬೋದು. ಸೇಫಾಗಿ ನೀವು ಈ ಥರ ಯೂಸ್ ಮಾಡ್ಬೋದು. ಸೊ ಇದೇ ಥರ ನನ್ನ ಚಾನಲ್ನ ನೋಡ್ತಾ ಇರಿ. ಇಂಟ್ರೆಸ್ಟಿಂಗ್ ವೀಡಿಯೋಸ್ನ ನಾನು ತರ್ತಾ ಇರ್ತೀನಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವೀಡಿಯೋದಲ್ಲಿ. Bye friends.